ಮತ್ತಾರೇ ಬಸವನಗೌಡ ಪಾಟೀಲ್ ಅಭಿಮಾನಿಗಳು ಮಾತಾಡಿದ್ರೆ ಮುಂದೆ ಬಂದು ಮಾತಾಡ್ಬೇಕು. ಯಾಕಂದ್ರ ಇಲ್ಲಿ ನಾವು ಕರೀದೆ ಕಮ್ಮಂದಿಗೆ ಅವ್ರ ಅಭಿಮಾನಿಗಳು ಹೆಚ್ಚು ಬಂದಾರ. ಇವ್ರ ಪಾಪ ಪೆಟ್ರೋಲ್ ಕೆಲಸ ಬಿಟ್ಟು ಬಂದಾರ, ಅದು ಅಭಿಮಾನದವರಿಗೆ ಹಿಂದುತ್ವದ ಮ್ಯಾಗ ಬಸವನಗೌಡ ಅಭಿಮಾನಿ ಬಂದಾರ. ಬಹಳಷ್ಟು ಜನ ನಮ್ಮ ಮುಖ ಪರಿಚಯ ಇಲ್ಲ. ಎದಕ್ ಸೇರಿದ್ರಪ್ಪ ಅಂದ್ರೆ ಒಬ್ಬ ಹಿಂದೂ ನೇತಾರಿಗೆ, ಉತ್ತರ ಕರ್ನಾಟಕ ಪರ ಧ್ವನಿ ಎತ್ತ ಅಂತ ನೇತಾರಿಗೆ ಅನ್ಯಾಯ ಆಗ್ಯದ ಅಂತೇಳಿ ನಾವೆಲ್ಲ ಸೇರಿದೀವಿ. ಈಗ ನಾವೆಲ್ಲರೂ ಇವು ಇಬ್ರು ಮಹನೀಯರಿಗೆ ನಮ್ಮ ಬೆಟ್ಟದಿಂದ ಪೂಜೆ ಮಾಡೋಣ.
बोलो भारत माता की, बोलो भारत माता की
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಉತ್ತರ ಕರ್ನಾಟಕದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಉತ್ತರ ಕರ್ನಾಟಕದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಉತ್ತರ ಕರ್ನಾಟಕದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಸೇರುವಂತ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ಈ ಪ್ರತಿಭಟನೆ ಇಲ್ಲಿಗೆ ಮುಗಿಯೋದಿಲ್ಲ. ಬಸವನಗೌಡ ಪಾಟೀಲ್ ಯತ್ನಾಳ್ ಜೊತೆ ನಾವೆಲ್ಲ ಇರ್ತೀವಿ. ಇವತ್ತೇನು ಒಂದು ಸುದ್ದಿ ತಡವಾಗಿ ತಲುಪಿರ್ಬೇಕು ಜನರಿಗೆ, ಏನೋ ಬಹಳ ಜನ ಸೇರ್ತಿದ್ರು. ಮುಂದೆ ಮುಂಬರುವ ದಿನಗಳ ಈ ರೀತಿ ಯಾವುದೇ ಅನ್ಯಾಯ ಯಾವುದೇ ಹಿಂದೂ ಮುಖಂಡರಿಗಾದ್ರೆ ನಾವೆಲ್ಲರೂ ಸೇರಿ ಪ್ರತಿಭಟನೆಯನ್ನ ಊರು ಬಂದ್ ಮಾಡುವಂತ ಕರೆಯನ್ನು ಕೊಡ್ಬೋದು ಅಂತ ಶಕ್ತಿ ನಮ್ಮಲ್ಲಿ ಅದ. ಪ್ರತಿಭಟನೆ ಮುಗಿಯಲ್ಲ. ಮುಂದೆ ಅವ್ರಿಗೆ ಅನ್ಯಾಯ ಆದ್ರೆ ನಾವೆಲ್ಲ ಪ್ರತಿಭಟಿಸ್ತೀವಿ, ಬಂದ್ ಮಾಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲ ಸೇರಿದಕ್ಕೆ ಧನ್ಯವಾದಗಳು.
ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.